ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಯಾವುದು ಏನು ಸಂಚಿಕೆಯಲ್ಲಿ ಏನಪ್ಪ ತಿಳಿಸ್ತಾ ಹೋಗ್ತೀನಿ ಅಂದರೆ ವೀಕ್ಷಕರೇ, ಹೌದಾ, ಈ ಒಂದು ವಸ್ತುವನ್ನು ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿ ಸಾಕು, ನಿಮ್ಮ ಜೀವನದಲ್ಲಿ ನೋಡದಷ್ಟು ದುಡ್ಡು ನೋಡ್ತೀರಾ. ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಗೆ ಯಾವುದಾದ್ರೂ ಅಡಚಣೆ ಉಂಟಾದರೆ, ತೊಂದರೆ, ಹೌದಾ, ನಿಮ್ಮ ಮನೆ ಮೇಲೆ ಯಾರೋ ಒಂದು ಕೆಟ್ಟ ಕಣ್ಣು ಬಿದ್ದಿರ್ಬೋದು, ಹೌದಾ, ನೀವು ಚಿಂತಿಸಬೇಡಿ ವೀಕ್ಷಕರೇ, ಹೌದಾ. ನಿಮಗೆ ಡಿಸ್ಪ್ಲೇಯಲ್ಲಿ ಕಾಣ್ತಿರ್ಬೋದು ವೀಕ್ಷಕರೇ, ಕುದುರೆಯ ಲಾಳ ವೀಕ್ಷಕರೇ. ಅಂದರೆ ಕುದುರೆ ಎಕ್ಸಾಂಪಲ್, ಕುದುರೆ ಕಾಲಿಗೆ ಕಟ್ತಾರೆ ವೀಕ್ಷ, ಅಂದರೆ ಕುದುರೆ ರೇಸಿಗೆ ಹೋಗೋ ಮುಂಚೆ ಕುದುರೆ ಕಾಲಿಗೆ ಕಟ್ತಾರೆ ವೀಕ್ಷಕರೇ, ಹೌದಾ. ಆ ಕಬ್ಬಿಣದ ಕುದುರೆ ಲಾಳ ವೀಕ್ಷಕರೇ ನಿಮ್ಮ ಮನೆ ಬಾಗಿಲಿಗೆ ಕಟ್ಟಬೇಕು ವೀಕ್ಷಕರೇ, ಹೌದಾ. ಮನೆಯ ಬಾಗಿಲಿಗೆ ಕಟ್ಟಬೇಕು, ಒಟ್ಟಿನಲ್ಲಿ ಬಾಗಿಲು ವೀಕ್ಷಕರೇ, ಹೌದಾ. ಮನೆಯ ಬಾಗಿಲಾಗಿ ಆಗಿರ್ಬೋದು ಅಥವಾ ಹಿಂದಿನ ಬಾಗಿಲಾಗಿರ್ಬೋದು ಅಥವಾ ಕಿಟಕಿಯಲ್ಲಿ ಆಗಿರ್ಬೋದು ಎಕ್ಸಾಂಪಲ್, ಹೌದಾ. ಈ ಮೂವರಲ್ಲಿ ಕಟ್ಟಬೇಕು ವೀಕ್ಷಕರೇ, ಹೌದಾ. ವೀಕ್ಷಕರೇ, ಆ ಕುದುರೆ ಲಾಳದಲ್ಲಿ ಸ್ವಲ್ಪ ಅಂತರ ಜಾಗ ಇದೆ ವೀಕ್ಷಕರೇ, ಹೌದಾ. ಆ ಅಂತರ ಜಾಗದಲ್ಲಿ ಕುದುರೆಯ ಕೂದಲು ಸ್ವಲ್ಪ ಕಟ್ಟಬೇಕು ವೀಕ್ಷಕರೇ, ಒಂದೆರಡು ಕೂದಲ ಹಾಕ್ಬೇಕು ವೀಕ್ಷಕರೇ ಅದಕ್ಕೆ, ಹೌದಾ. ಕೂದಲು ಕಟ್ಟಬೇಕು ವೀಕ್ಷಕರೇ, ಹೌದಾ. ಕಟ್ಟಿಬಿಟ್ಟು ವೀಕ್ಷಕರೇ, ನೀವು 4ರಿಂದ 5 ದಿನ ನಿಮ್ಮ ಮನೆಗೆ ಅಡಚಣೆ ಆಗಿರ್ಬೋದು. 4ರಿಂದ 5 ದಿನ ವೀಕ್ಷಕರೇ, ಮುಂಚೆ ಹೇಗಿತ್ತು ಇವಾಗ ಆ ಥರ ಇರಲ್ಲ. ಆ ರೀತಿ ಈ ಒಂದು ಸರಳವಾದ ತಂತ್ರ ವೀಕ್ಷಕರೇ, ಹೌದಾ. ನಿಮಗೆ ದುಡ್ಡಿನ ಇರ್ಬೋದು ತೊಂದರೆ, ಹೌದಾ. ಮತ್ತು ಬೇರೆ ನಿಮಗೆ ಮನುಷ್ಯರಿಂದ ತುಂಬ ಕಾಟ, ಮನೆಗೆ ದೃಷ್ಟಿಯಾಗಿದೆ, ಹೌದಾ. ಒಟ್ಟಿನಲ್ಲಿ ಮನೆಗೆ ಸಮಸ್ಯೆ ಆಗ್ತಿದೆ, ಹೌದಾ. ಕುಂತರೂ ನೆಮ್ಮದಿ ಇಲ್ಲ, ನಿಂತರೂ ನೆಮ್ಮದಿ ಇಲ್ಲ, ಹೌದಾ. ಒಟ್ಟಿನಲ್ಲಿ ಸಮಸ್ಯೆ ಆಗ್ತಿದೆ. ಚಿಂತಿಸಬೇಡಿ ವೀಕ್ಷಕರೇ. ಸರಳವಾದ ಕಬ್ಬಿಣದ ಕುದುರೆಯ ಲಾಳ ಕಟ್ಟಬೇಕು ವೀಕ್ಷಕರೇ ಮನೆಗೆ, ಹೌದಾ. ಎರಡು ಕುದುರೆಯ ಕೂದಲು ಆ ಕಬ್ಬಿಣದ ಸ್ವಲ್ಪ ಅಂತರ ಜಾಗ ಇದೆ ವೀಕ್ಷಕರೇ, ಅದರ ಕಟ್ಟಿಬಿಟ್ಟು ವೀಕ್ಷಕರೇ, ಒಟ್ಟಿನಲ್ಲಿ ಬಾಗಿಲಾಗಿರ್ಬೋದು, ಕಿಟಕಿಯಲ್ಲಿ ಕಟ್ಟಬೇಕು ವೀಕ್ಷಕರೇ, ಹೌದಾ. ಕಟ್ಟಿಬಿಟ್ಟು ನೋಡಿ ವೀಕ್ಷಕರೇ, ಕೇವಲ 4-5 ದಿವಸದಲ್ಲಿ ನಿಮ್ಮ ಮನೆ ಮುಂಚೆ ಹೇಗಿತ್ತು ಆ ಥರ ಇರಲ್ಲ. ಒಟ್ಟಿನಲ್ಲಿ ನೆಮ್ಮದಿ ಇರುತ್ತೆ, ಕೈಲಿ ಹಣ ಇರುತ್ತೆ, ಹೌದಾ. ನಿಮಗೆ ಯಾರಾದರೂ ಕಷ್ಟ ಕೊಡ್ತಿದ್ರೆ, ತೊಂದರೆ ಕೊಡ್ತಿದ್ರೆ, ಅವ್ರು ಯಾರು ನಿಮಗೆ ಕಷ್ಟ ತೊಂದರೆ ಏನೂ ಕೊಡಲ್ಲ, ಹೌದಾ. ನೆಮ್ಮದಿಯಾಗಿರಬೇಕು, ಹೌದಾ, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಪರಿಹಾರ ಮಾಡೋಕ್ಕೆ ಸಾಧ್ಯವಾಗಿಲ್ಲ ಅಂದರೆ ವೀಕ್ಷಕರೇ, ಕೆಳಕಂಡ ಒಂದು ಸಮಸ್ಯೆಗೆ ಕಾಲ್ ಮಾಡಿ ವೀಕ್ಷಕರೇ, ಹೌದಾ? ಪಂಡಿತ್ ಅಭಿನಂದನ್ ಭಟ್ ಗುರುಜಿ, ಇವರ ಮೊಬೈಲ್ ನಂಬರ್ 9886519450 ವೀಕ್ಷಕರೇ, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಹೌದಾ? ಗಂಡ ಹೆಂಡತಿ ಸಮಸ್ಯೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಎಜುಕೇಷನಲ್ಲಿ ನಮಗೆ ಹೋಗ್ತಾ ಇಲ್ಲ, ಎಜುಕೇಷನಲ್ಲಿ ತುಂಬ ಇದು ಆಗ್ತಾಯಿದೆ, ತೊಂದರೆ ಆಗ್ತಾಯಿದೆ, ಹೌದಾ? ಸಂತಾನ ಸಮಸ್ಯೆ ಆಗಿರ್ಬೋದು, ಉದ್ಯೋಗದಲ್ಲಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಜಗಳ, ಪ್ರೀತಿಯಲ್ಲಿ ಮೋಸ ಹೋಗಿರ್ಬೋದು, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇಷ್ಟು ಹೇಳಿ ಇವತ್ತಿನ ಹಂಚಿಕೆಯಲ್ಲಿ ಇಲ್ಲಿಗೆ ಮುಗಿಸ್ತೇನೆ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.